ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಆ ಗೃಹಲಕ್ಷ್ಮಿ ಬಂದು ಕೆಲವು ತಾಲೂಕುಗಳಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟು, ತೊಂಬತ್ತೆಂಟು ಪರ್ಸೆಂಟು ಮತ್ತು ತೊಂಬತ್ತೇಳು ಪರ್ಸೆಂಟು ಈ ರೀತಿಯಾಗಿ ಬಹಳ ರಾಜ್ಯದ ಬೇರೆ ಕಡೆಗೆ ಹೋಲಿಸಿದರೆ ಬಹಳ ನೀಟಾಗಿ ಇಲ್ಲಿ ಕೆಲಸ ಆಗ್ತಾ ಇದೆ. ಇನ್ನೂ ಕೂಡ ನಮ್ಮ ಉದ್ದೇಶ ಏನಂದರೆ ನೂರಕ್ಕೆ ನೂರು ಯಾರು ಅರ್ಜಿ ಸಲ್ಲಿಸಿರ್ತಾರೆ ಅವರೆಲ್ಲರಿಗೂ ಕೂಡ ಈ ಒಂದು ಯೋಜನೆ ದೊರಕಿಸಿಕೊಟ್ಟು, ಏನು ನಮ್ಮ ಸರ್ಕಾರದ ಉದ್ದೇಶ ಏನಿದೆ, ಸರ್ವರಿಗೆ ಸಮಪಾಲು ಸರ್ವರಿಗೆ ಸಮಬಾಳು ಅಂತಕ್ಕಂಥ ಒಂದು ಉದ್ದೇಶದಿಂದ ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ Ballari ಜಿಲ್ಲೆ ಎಲ್ಲ ಅಧಿಕಾರಿಗಳು ಕೂಡ ಸಾಕಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಾವು ಅವ್ರಿಗೆ ಇನ್ನಿಷ್ಟು ಟಾರ್ಗೆಟ್ ಕೊಡ್ತಾ ಇದ್ದೀವಿ. ಶೇಕಡ ನೂರರಷ್ಟು ಸಾಧನೆ ಮಾಡಿ ಏನು ಒಂದು ರಾಜ್ಯ ಮಟ್ಟದಲ್ಲಿ ಯಾವ ಜಿಲ್ಲೆ ಹೆಚ್ಚಿನ ರೀತಿಯಲ್ಲಿ ಈ ಪಂಚ ಗ್ಯಾರಂಟಿಗಳನ್ನು ತಲುಪಿಸ್ತದೋ ಅವರಿಗೆ ಒಂದು ಬಹುಮಾನ ಕೊಡಬೇಕಂತಕ್ಕಂಥ ಒಂದು ಆಲೋಚನೆ ಕೂಡ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಆ ಒಂದು ಬಹುಮಾನಕ್ಕೆ ನಾವು ಪಾತ್ರರಾಗೋದ್ರ ಜೊತೆಗೆ ಜನರ ಪ್ರೀತಿ ವಿಶ್ವಾಸ ಕೂಡ ಗಳಿಸ್ಕೊಡ್ಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ತಾಲೂಕು ಅಧ್ಯಕ್ಷರು, ತಾಲೂಕಾ ಮೆಂಬರ್ಸು ಮತ್ತು ಜಿಲ್ಲಾ ಉಪಾಧ್ಯಕ್ಷರು, ಜಿಲ್ಲಾ ಮೆಂಬರ್ಸು, ಎಲ್ಲ ಐದು ಇಲಾಖೆಗಳ ಅಧಿಕಾರಿಗಳು ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದೇ ರೀತಿಯಾಗಿ ನಾವು ಕೆಲಸ ಮಾಡಿ ಏನು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಇಡೀ ದೇಶದಲ್ಲಿ ಯಶಸ್ವಿಯಾಗಿ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಕರ್ನಾಟಕದ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತಂದು ಹೇಳಿ ಇಡೀ ದೇಶದಲ್ಲಿ ಹೆಸರು ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ಈ ಮಾತು ಹೇಳ್ತಾರೆ ಅಂದರೆ, ಕೆಲವೊಂದು ರಾಜ್ಯಗಳು ನಮ್ಮನ್ನು ನೋಡಿ ಕಾಪಿ ಮಾಡ್ಬೇಕಂತೇಳಿ ಗ್ಯಾರಂಟಿ ಯೋಜನೆ ಕೊಟ್ಟರು, ಆದರೆ ಅವರಿಗೆ ಕರ್ನಾಟಕದ ರೀತಿಯಲ್ಲಿ ಮಾಡೋಕ್ಕೆ ಆಗ್ತಾ ಇಲ್ಲ. ಇತ್ತೀಚೆಗೆ ನಾವು ನೋಡಿದ್ವಿ, ಮಹಾರಾಷ್ಟ್ರದಲ್ಲಿ ಈ ಕೆಲಸ ಮಾಡೋಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಇನ್ನೂ ಯಾವುದೋ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ ಮಾತ್ರ. ಆದರೆ ಕರ್ನಾಟಕದಲ್ಲಿ ಇಲ್ಲಿಗೆ ಹದಿನೆಂಟು ಒಂದು ತಿಂಗಳ ಹಣವನ್ನು ನೇರವಾಗಿ ಶೇಕಡ ತೊಂಬತ್ತೆಂಟರಷ್ಟು ಜನರಿಗೆ ಎರಡು ಸಾವಿರ ರೂಪಾಯಿಯನ್ನು ಹಾಕಿದ್ದೀವಿ. ಮತ್ತು ಎಷ್ಟೇ ಜನ ಬಂದರೂ ನಮ್ಮ ಮಹಿಳೆಯರು ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅರ್ಜಿ ಹಾಕಿದ ಎಲ್ಲರಿಗೂ ಕೂಡ ಗೃಹಜ್ಯೋತಿ ಕೊಟ್ಟಿದ್ದೀವಿ ಮತ್ತು ಯುವ ನಿಧಿ ಕೊಡ್ತಾ ಇದ್ದೀವಿ. ಅನ್ನಭಾಗ್ಯ ಕೂಡ ಯಶಸ್ವಿಯಾಗಿ ಮೊದಲು ಏನು ಐದು ಕೆ ಜಿ ಅಕ್ಕಿ ಮೂವತ್ತ್ನಾಲ್ಕು ರೂಪಾಯಿ ದುಡ್ಡು ಕೊಡ್ತಿದ್ವಿ. ಕಳೆದ ಒಂದು ಮಾರ್ಚ್ ತಿಂಗಳಿನಿಂದ ಇಂದಿನ ಫೆಬ್ರವರಿದೂ ಸೇರಿಸಿ ಸಂಪೂರ್ಣ ಯಶಸ್ವಿಯಾಗಿ ಐದು ಕೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡೋದ್ರ ಮೂಲಕ ಈ ಐದು ಗ್ಯಾರಂಟಿಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳೋಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.